ನಮಸ್ಕಾರ ಫ್ರೆಂಡ್ಸ್, ಇವತ್ತು ನಾನು ವೆಟರ್ನರಿ ಕಾಲೇಜಿಂದ ಒಂದು ನಾಲ್ಕು ಗಿರಿರಾಜ ಕೋಳಿ ತಂದಿದ್ದೀನಿ. ಇದು ನೋಡೋಣ ಯಾವ ರೀತಿ ಇದೆ ಅಂತ ಒಂದು ಟೆಸ್ಟ್ ಮಾಡೋದಕ್ಕೆ ತಂದಿದ್ದೀನಿ. ಯಾಕೆ ನನ್ನ ಹತ್ರ ಆಲ್ರೆಡಿ ನಾಟಿ ಕೋಳಿ ನಾನು ಸಾಕ್ತಾಯಿದ್ದೀನಿ. ಈ ನಾಟಿ ಕೋಳಿಗೂ ಇದಕ್ಕೂ ಏನು ವ್ಯತ್ಯಾಸ ಅನ್ನೋಂಥದ್ದು ಒಂದು ತಿಳ್ಕೊಳೋ ಒಂದು ಕುತೂಹಲದಿಂದ ತಂದಿದ್ದೀನಿ. ಬಟ್ ಇದು ಮೋರ ಇದು ನೋಡಿದ್ರೆ ಅಷ್ಟು ಆ್ಯಕ್ಟಿವ್ನೆಸ್ಸು ನಾಟಿ ಕೋಳಿ ಥರ ಬರಲ್ಲ. ಬಟ್ ಅವರ ರಿಸ ಅಲ್ಲಿ ವೆಟರ್ನರಿ ಕಾಲೇಜಲ್ಲಿ ಹೇಳಿರೋ ಪ್ರಕಾರ ಇದು ವರ್ಷಕ್ಕೆ ಕಂಟಿನ್ಯೂಸ್ ಮೊಟ್ಟೆ ಅಂದರೆ ನೂರರಿಂದ ನೂರ ಮೂವತ್ತವರೆಗೂ ಕೊಡ್ತಾ ಇರತ್ತೆ ಅಂತ ಹೇಳ್ತಾರೆ. ಬಟ್ ಅದು ನಾವು ನಮ್ಮಲ್ಲಿ ನೋಡಿದಾಗೆ ಅದು ಗೊತ್ತಾಗೋದು. ಅಲ್ಲಿವರೆಗೂ ಏನು ಅವ್ರು ಏನು ಹೇಳೋದು ನಾವು ಹ್ಞೂ ಅಂತ ಬ ತೊಗೊಬೇಕು. ಬಟ್ ನೋಡೋಣ, ಏನೇ ಆಗಲಿ ಒಂದು ಟ್ರೈ ಮಾಡಲೇಬೇಕು ಅಂತ ತಂದಿದ್ದೀನಿ. ಬಟ್ ನಾನು ನನಗೆ ನಾಟಿ ಕೋಳಿ ಬಗ್ಗೆ ತುಂಬ ಆಸಕ್ತಿ ಇದೆ. ಬಟ್ ನಾನು ಇದು ನಾಟಿ ಕೋಳಿ ಸಾಕ್ತಿರೋದು ಇದೇ ಫಸ್ಟ್ ಟೈಮು. ಮುಂಚೆ ನಾನು ಮಾಡ್ತಿರ್ಲಿಲ್ಲ. ಈಗ ನೋಡೇ ಬಿಡೋಣ, ನಾವು ನಾಟಿ ಕೋಳಿ ಸಾಕಿ ಯಾವ ರೀತಿ ಆಗುತ್ತೆ, ಯಾವ ರೀತಿ ಬರುತ್ತೆ, ಇದರಿಂದ ಏನು ಇದರ ಲಾಭ ಇದೆಯೋ ಇಲ್ಲೋ ಗೊತ್ತಿಲ್ಲ. ಬಟ್ ನಮಗಿರೋ ಪ ಜಮೀನಲ್ಲೇ ಒಂದು ಮೂರು ಎಕರೆ ಜಮೀನಲ್ಲೇ ಏನು ಮಾಡಬೇಕು ಅನ್ನೋದಾಗ ನಾನು ನಾಟಿ ಕೋಳಿ ಒಂದು ಹಾಕೋಣ ಅಂತ ಯೋಚನೆ ಮಾಡಿದೆ. ಬಟ್ ನಾನು ಯಾವುದು ಜಾಸ್ತಿ ತರಲಿಲ್ಲ. ತಂದಿರೋದು ಅಂದರೆ ಲಿಮಿಟಾಗಿ ಒಂದು ಮೂವತ್ತು ಕೋಳಿ ತಂದಿದ್ದೀನಿ. ಈ ಮೂವತ್ತು ಕೋಳಿಯಲ್ಲೇ ಈಗ ರೆಗ್ಯುಲರಾಗಿ ಮೊಟ್ಟೆ ಬರ್ತಾಯಿದೆ. ಆ ಮೊಟ್ಟೆಯನ್ನು ನಾನು ಇಲ್ಲೇ ನಿಯರ್ ಬೈ ಅಂದರೆ ಪಕ್ಕ ಪಕ್ಕ ಶಾಪ್ಸು ಮತ್ತು ಮನೆ ಹತ್ರ ಸೇಲ್ ಆಗ್ತಾಯಿದೆ. ನೋಡೋಣ ಮುಂದೆ ಚೆನ್ನಾಗಿ ಆಗುತ್ತೆ ಇದೆ ಅಂದರೆ ಇನ್ನೂ ಜಾಸ್ತಿ ತರೋಣ ಅಂತ. ಬಟ್ ನಾನು ಬೇರೆ ಫ್ರೆಂಡ್ಸೆಲ್ಲ ಹೇಳಿದ್ರು ತುಂಬ ಒಂದೇ ಸತಿ ನೂರು ಕೋಳಿ ನೂರೈವತ್ತು ಕೋಳಿ ಹಾಕು ಲಾಭ ಬರುತ್ತೆ ಅಂತ. ಬಟ್ ನನಗೆ ಭಯ ಇದೆ, ಯಾಕೆಂದರೆ ಕಾಯಿಲೆಗಳು ತುಂಬ ಇರುತ್ತೆ ಕೋಳಿಯಲ್ಲೇ. ಹಂಗಾಗಿ ನಾನು ಯಾವುದೂ ತರಕ್ಕೆ ಹೋಗಲಿಲ್ಲ. ಏನೋ ಒಂದು ನಮ್ಮ ನಾವೊಂದು ಟ್ರೈ ಮಾಡೋಣ ಅಂತ. ಯಾಕೆಂದರೆ ನಾವು ಹುಟ್ಟಿದಾಗಿಂದ ಇವೆಲ್ಲ ಕೆಲಸ ಮಾಡಿದವರಲ್ಲ. ಈಗ ಸದ್ಯಕ್ಕೆ ನಮ್ಮ ಪಿತ್ರಾರ್ಜಿತ ಆಸ್ತಿಯಲ್ಲೇ ಮಾಡ್ತಿರೋದು ಒಂದು ಇದು ಜಾಗದಲ್ಲಿ ಮಾಡಿರೋದು. ನಾಟಿ ಕೋಳಿ ನೋಡಿ ಈ ಎಷ್ಟು ಪ್ಯೂರ್ ಅಂದರೆ ಇದ್ರದ್ದು ಕಾಲು ಕೆರೆದು ಆಹಾರ ಹುಡ್ಕೊಂಡು ತಿನ್ನುತ್ತೆ. ಇದು ನಾಟಿ ಕೋಳಿ ವಿಶೇಷತೆ. ಆದರೆ ಗಿರಿರಾಜದ ಬಗ್ಗೆ ನಾನು ಆ ರೀತಿ ಯಾವುದು ಗಮನಕ್ಕೆ ಬಂದಿಲ್ಲ, ನೋಡಿಲ್ಲ ಆ ಥರ ಮಾಡೋದು. ಏನೇ ಫೀಡ್ ಹಾಕಿದ್ರೆ ಸುಮ್ಮನೆ ಬಂದು ತಿಂತಾ ಇರುತ್ತೆ. ಬಟ್ ನಮ್ಮ ಈ ಒರಿಜಿನಲ್ ನಾಟಿ ಇಲ್ಲಿ ನೋಡ್ತಿದ್ದೀರಲ್ಲ, ಇದು ಎಲ್ಲೇ ಹೋಗಿ ಹುಡುಕಿ ನೋಡಿ ಗೋಡೆ ಸಂದಿಲಿ ಹೋಗಿ ಅಲ್ಲಿರೋ ಬರೋ ಎಲ್ಲ ಕೆರಿತಾ ಇದೆ. ಕೆರೆದು ಕೆರೆದು ಹುಡುಕಿ ತಿನ್ನುತ್ತಲ್ಲ, ಇದ್ರದ್ದು ಲಕ್ಷಣ ನಮಗೆ ತುಂಬ ಇಷ್ಟ ಆಯಿತು. ಗಿರಿರಾಜ್ ನೋಡಿ ಸುಮ್ಮನೆ ಮೇವು ಹಾಕಿದ್ದೀನಿ, ಸುಮ್ಮನೆ ಮೇಯ್ತಾ ಇದೆ.
ಅದು ಒಂಥರ ಈ ಮಕ್ಕಳು ನಾವು ಅಲ್ಲೇ ಕುತ್ಕೊಂಡು ಟೇಬಲ್ ಮೇಲೆ ಸಹ ಕೂರಿಸಿ ಊಟ ಹಾಕ್ದಂಗೆ ಆಗಿದೆ ಸಣ್ಣ ಮಕ್ಕಳಿಗೆ. ಅದ್ರದ್ದು ಆ್ಯಕ್ಟಿವ್ನೆಸ್ ಅಷ್ಟಿಲ್ಲ. ನೋಡೋಣ ಮುಂದೆ ಇದು ಹೆಂಗಾಗತ್ತೆ, ಇದ್ರ ಮೊಟ್ಟೆಯಿಂದ ಲಾಭ ಆಗುತ್ತೋ ಏನು ನೋಡಬೇಕು. ಬಟ್ ಇದೆಲ್ಲ ರಿಸರ್ಚ್ಡ್ ಪಕ್ಷಿಗಳು, ಯಾವ ರೀತಿ ಬೆಳವಣಿಗೆ ಗೊತ್ತಿಲ್ಲ, ನೋಡೋಣ. ಇಲ್ಲಿ ನೋಡಿ ಫ್ರೆಂಡ್ಸ್, ಇದು ಕಾವಿಗೆ ಬಂದಿದೆ ನಮ್ಮ ನಾಟಿ ಕೋಳಿ. ಇದನ್ನು ಅಲ್ಲಿ ಕೂರಿಸಿದ್ದೀನಿ. ಅದು ಒಂದೆರಡು ನಾಲ್ಕೈದು ಕೋಳಿ ಬಂದಿದ್ದಾವೆ. ಇದು ಅಷ್ಟೇ, ಇದು ಇದು ತುಂಬ ಚುರುಕಾಗಿರೋ ನಾಟಿ ಕೋಳಿ ಇದು. ಇವೆಲ್ಲ ನಾನು ತಂದು ಈಗ ಆರು ತಿಂಗಳಾಗಿದೆ. ಇದು ರೆಗ್ಯುಲರಾಗಿ ಮೊಟ್ಟೆ ಕೊಡುತ್ತೆ. ಇದು ನಮ್ಮ ಫಾರ್ಮು ನೋಡಿ, ಇದು ಗಿರಿರಾಜ ಓಡಾಡ್ತಾ ಇದೆ ಆರಾಮಾಗಿ. ಇದ್ರ ಜೊತೆ ನಾವು ಏನು ಇದು ಇಷ್ಟೇ ನೋಡಿ, ಇಷ್ಟೇ ಓಡಾಡೋದು, ಇನ್ನೇನಿಲ್ಲ. ಇದು ಸೋಂಬೇರಿ ಥರ ಓಡಾಡತ್ತೆ. ಹ್ಞೂ ಇದು ನಮ್ಮ ಫಾರ್ಮ್ ಹೌಸು. ಇದು ನೋಡಿ, ಇದೊಂದು ನಮ್ಮ ಹುಂಜ. ಇದನ್ನು ಪುಕ್ಕಾರ ಎಲ್ಲ ಹ್ಯಾಟೆಗಳು ಕಿತ್ತಿ ಕಿತ್ತಿ ತಿಂದಿದೆ. ಇದೇ ಇಲ್ಲಿ ನಾವು ಕೋಳಿಗಳು ಕೂಡಲೇ ಸಾಯಂಕಾಲದ ಮೇಲೆ ಹಾಕೋದು. ಈ ಟೋಟಲ್ ಬೌಂಡ್ರಿ ಬಂದು ಆರು ಮೂರು ಎಕರೆ ಇದೆ. ಇದು ಜಸ್ಟ್ ಒಂದು ಸ್ಮಾಲ್ ಗೂಡು ಮಾಡಿರೋದು ಇದಕ್ಕೆ. ಇಲ್ಲಿ ಎಲ್ಲ ಕೋಳಿಗಳು ಸಾಯಂಕಾಲ ಆರು ಗಂಟೆ ಹಂಗೆ ಒಳಗೆ ಹೋಗ್ತವೆ ಅದು ಬಾಗಿ. ನಿಮಗೆ ಈ ವಿಡಿಯೋ ಲೈಕ್ ಇಷ್ಟ ಆದರೆ ಲೈಕ್ ಮಾಡಿ, ಇಲ್ಲ ಸಬ್ಸ್ಕ್ರೈಬ್ ಮಾಡಿ, ಇಲ್ಲ ಶೇರ್ ಮಾಡಿ. ಇದೊಂದು ಸ್ಮಾಲ್ ಸಣ್ಣ ಪ್ರಯತ್ನ ಮಾಡಿದ್ದೀನಿ ನಾನು. ಎಲ್ಲರೂ ಯೂಟ್ಯೂಬ್ ಮಾಡ್ತಾ ಇದ್ದಾರೆ, ನಾವು ಒಂದು ಮಾಡೋಣ ಅಂತ ನೋಡೋಣ. ಅದೇನು ಯಾರು ಲೈಕ್ಸ್ ಮಾಡ್ತಾರೆ ಏನೋ ಒಂದು ಗೊತ್ತಿಲ್ಲ. ಏನೋ ಒಂದು ಸದ್ಯಕ್ಕೆ ನಾವು ಫ್ರೀ ಟೈಮಲ್ಲೇ ಇಲ್ಲಿ ಜಮೀನಲ್ಲಿ ಕೂತಾಗ ಇದೊಂದು ಐಡಿಯಾ ಬಂತು, ಇಲ್ಲಿರೋ ಮೊಬೈಲಲ್ಲೇ ನಾಟಿ ಕೋಳಿದ ಬಗ್ಗೆ ಒಂದು ಮಾಡೋಣ. ಬೇರೆಯವ್ರು ಮಾಡ್ದಂಗೆ ಐಫೈಯಲ್ಲಿ ಯಾವುದೂ ಇಲ್ಲ ಇಲ್ಲಿ ಮಾಡ್ತಿರೋದು. ಒಂದು ಸಿಂಪಲ್ಲಾಗೆ ನನ್ನ ರೂಟೀನ್ ಡೇಸಲ್ಲಿ ನಡೆಯೋ ಆ್ಯಕ್ಟಿವಿಟೀಸ್ನ ಕವರೇಜ್ ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಇಲ್ಲ ಕಮೆಂಟ್ ಮಾಡಿ, ಅಥವಾ ಶೇರ್ ಮಾಡಿ. ಏನಾರ ನಿಮಗೆ ಬೇಕು ಇಂಪಾರ್ಟೆಂಟ್ ಅಂದರೆ ಜಸ್ಟ್ ಕಮೆಂಟಲ್ಲಿ ಮೆನ್ಷನ್ ಮಾಡಿ, ಏನು ಬೇಕಿದೆ ನಾನು ವೀಡಿಯೋ ಮಾಡ್ತಾನೆ ಇರ್ತೀನಿ, ಅಪ್ಲೋಡ್ ಮಾಡ್ತಾ ಇರ್ತೀನಿ. ನೋಡಿ, ಇಷ್ಟ ಆದರೆ ಒಂದು ಲೈಕ್ ಕೊಡಿ. Thanks friends.